Hi ಎಲ್ಲರಿಗೂ ನಮಸ್ಕಾರ, welcome back to Deepa Santosh YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಇರುವಂಥ ಗೋಲ್ಡ್ ಇಯರಿಂಗ್ ಕಲೆಕ್ಷನ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಇವಾಗಂತೂ ಗೋಲ್ಡ್ ರೇಟ್ ಮಾತಾಡೋಕ್ಕಂತೂ ಆಗೋದಿಲ್ಲ, ಅಷ್ಟು ಮಾತಾಡ್ಸೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ಗೋಲ್ಡ್ ರೇಟ್ ಹೈ ಆಗಿದೆ. ಸೊ ಇನ್ನು ಹೋಗ್ತಾ ಹೋಗ್ತಾ ಮೇ ಬಿ ಜಾಸ್ತಿನೂ ಆಗುತ್ತೆ, ಕಡಿಮೆ ಅಂತೂ ಆಗೋದಿಲ್ಲ, ಜಾಸ್ತಿನೇ ಆಗುತ್ತೆ. ಶೂನ್ಯ ಮಾಸ, ಆ ಮಾಸ, ಈ ಮಾಸ ಅಂತಂದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದೇನು ನನಗೆ ನನಗೆ ಅನಿಸಿರೋ ಮಟ್ಟಿಗೆ ಏನು ಕಡಿಮೆ ಆಗ್ತಿಲ್ಲ. ನಾನು ಫೋರ್ ಮಂತ್ಸಿಂದ ವೆಯ್ಟ್ ಮಾಡ್ತಾಯಿದ್ದೀನಿ ಏನಾದರೂ ತೊಗೊಳ್ಳೋಣ ಅಂತ, ಬಟ್ ಅದು ಕಡಿಮೆ ಆಗ್ತಿಲ್ಲ. ನಾನು ಯಾವ ರೀತಿ ಗೋಲ್ಡ್ನ ಪರ್ಚೇಸ್ ಮಾಡ್ತೀನಿ, ವರ್ಷ ಗೋಲ್ಡ್ ಮತ್ತು ಸಿಲ್ವರ್ನ ಯಾವ ರೀತಿ ಪರ್ಚೇಸ್ ಮಾಡ್ತೀನಿ ಅಂತಂದರೆ, ಸಿಲ್ವರ್ಗೆ ಒಂದು ಸಾವಿರದಿಂದ ಎರಡು ಸಾವಿರ ಕಟ್ತೀನಿ, ಅದೇ ರೀತಿ ಗೋಲ್ಡ್ಗೆ ಫೈವ್ ತೌಸಂಡ್ವರೆಗೂ ಕಟ್ತೀನಿ. ಸೊ ಮಂತ್ಲಿ ಸ್ಕೀಮ್ ಥರ ಇರುತ್ತಲ್ವ, ಸೊ ಅದೇ ರೀತಿಯೇ ಕಟ್ತೀನಿ. ನಾನು ಸಿಲ್ವರ್ ಕಟ್ಟೋದು, ಸಿಲ್ವರ್ಗೆ ಕಟ್ಟೋದು ಜಿ ಆರ್ ಟಿಲಿ ಕಟ್ತೀನಿ, ಮಂತ್ಲಿ ಪೇ ಮಾಡ್ತೀನಿ. ಪಾಸ್ಬುಕ್ ಇರುತ್ತಲ್ವ, ಸೊ ಅದನ್ನು ಎಂಟ್ರಿ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ, ನಾವು ಅಲ್ಲಿ ಅಲ್ಲಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಸೊ ಲೈಕ್ ಇವಾಗ ಗೋಲ್ಡ್ ಪರ್ಚೇಸ್ ಮಾಡಬೇಕಂತಂದರೆ ನಮ್ಮ ಹತ್ರ ನಾನು ಯಾವಾಗಲೂ ಗೋಲ್ಡ್ ಪರ್ಚೇಸ್ ಮಾಡ್ತೀನಲ್ಲ, ಅದೇ ಶಾಪಲ್ಲೇ ನಾನು ಪರ್ಚೇಸ್ ಮಾಡೋದು. ಅವ್ರಿಗೆ ಇಷ್ಟು ಅಂತ five thousand, three thousand, four thousand ಎಷ್ಟಾದರೂ ಕಟ್ಬೋದು ಗೋಲ್ಡ್ಗೆ. ನೀವು ಒನ್ ತೌಸಂಡಿಂದ ಫೈವ್ ತೌಸಂಡ್ವರೆಗೂ ಕಟ್ಬೋದು, ಇಲ್ಲ ಒನ್ ತೌಸಂಡಿಂದ ಟೆನ್ ತೌಸಂಡ್ವರೆಗೂ ಕಟ್ಬೋದು. ಬಟ್ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಾನು ಕಟ್ಟಿದ್ದೀನಿ. ಫೈವ್ ತೌಸಂಡ್ ರುಪೀಸ್ ನಾನು ಕಟ್ಬಿಟ್ಟು ವರ್ಷಕ್ಕೆ ವರ್ಷದವರೆಗೂ ಟ್ವೆಲ್ ಮಂತ್ಸ್ ಕಟ್ಟೋದು. ಸೊ ಅದು ಬಂದಿರೋಂಥ ಹಣದಲ್ಲಿ ನಾನು ಗೋಲ್ಡ್ನ ಪರ್ಚೇಸ್ ಮಾಡ್ತೀನಿ. ಯಾವುದಾದ್ರೂ ಇಯರಿಂಗ್ಸ್ ಆಗಲಿ, ಚೋಕರ್ ಆಗಲಿ, ಲೈಕ್ ಅಲಂಕಾರ, ಲೈಕ್ ಆ ರೀತಿಯೇ ನಾನು ಪರ್ಚೇಸ್ ಮಾಡೋದು. ಸೊ ನಾನು ಈ ವರ್ಷ ಏನು ಪರ್ಚೇಸ್ ಮಾಡಿಲ್ಲ, because construction, ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇವಾಗಲೇ ರೀಸೆಂಟಾಗಿ ಮನೆಗೆ ಬಂದಿರೋದು. ಈ ನವಂಬರ್ಗೆ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ನಿಮಗೆ ಗೊತ್ತಾಗುತ್ತೆ ಮನೆ ಕನ್ಸ್ಟ್ರಕ್ಷನ್ ಮಾಡಿದ ಮೇಲೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ. ಅದು ಒಂದು ವರ್ಷದೊಳಗಡೆ ನನ್ನ ಮಗಳು ಕೂಡ ಬಂದಿದ್ದಾಳೆ. ಸೊ ಲೈಕ್ ನಮಗೆ ತುಂಬಾ ಬರ್ಡನ್ ಆಯಿತು, ಈ ವರ್ಷ ಏನು ಪರ್ಚೇಸ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರ್ಸ್ ನೋಡೋಣ, ಲೈಕ್ ಈ ಮಿಡಲಲ್ಲೂ ಕೂಡ ನಾಮಕರಣ ಟೈಮಲ್ಲಿ ಏನಾದರೂ ತೊಗೊಂಡ್ರು ನೋಡೋಣ, ಆವಾಗ ಏನಾದರೂ ತೊಗೊಳ್ತೀನ ಅಂತ ಹೇಳ್ತೀನಿ ನಾನು ನಿಮ್ಮ ಹತ್ರ. ಬಟ್ ಇವಾಗ ಇವಾಗ ನನ್ನ ಹತ್ರ ಇರುವಂಥ Gold earrings ಏನಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡ್ಕೊಂಬರೋಣ.
ನೋಡ್ಬೋದು, ಫಸ್ಟ್ ಒನ್ ಬಂದುಬಿಟ್ಟು ಈ ಜುಮ್ಕ ಬಂದುಬಿಟ್ಟು ಈ ರೀತಿ ಇದೆ ನೋಡಿ, ಯಾವ ರೀತಿ ಫಿನಿಶಿಂಗ್ ಇದೆ ಕಾಣಿಸ್ತಿದೆ ಅಲ್ವಾ, ಹೇಗಿದೆ ಅಂತ ನೀವೇನೇ ನೋಡ್ಬೋದು. ಈ ರೀತಿ ಇದೆ. ಇದು ಲಕ್ಷ್ಮಿ ಅಲ್ಲ, ಜಸ್ಟ್ ಸಿಂಪಲ್ಲಾಗಿ ಈ ರೀತಿ ಕಾಣಿಸುತ್ತೆ ನೋಡ್ಬೋದು.
ಹೇಗಿದೆ ಅಂತ ನೀವೇನೇ ಹೇಳಿ, ಎಷ್ಟು ಚೆನ್ನಾಗಿದೆ ಇದು ನವಿಲು. ಲೈಕ್ ನನಗೆ ತುಂಬಾ ಇಷ್ಟಪಟ್ಟು ತೊಗೊಂಡಿರುವಂಥ ಜುಮ್ಕ ಇದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ ಕಿವಿಯಲ್ಲಿ, ನೋಡ್ಬೋದು. ಇಲ್ಲಿ ಬಂದುಬಿಟ್ಟು ನೋಡ್ಬೋದು ಪಿಂಕ್ ಕಲರ್ ಇದು ಮುತ್ತಿದೆ, ಗ್ರೀನ್ ಮತ್ತು ಪಿಂಕ್ ಕಲರ್ ಮುತ್ತು ಎರಡು ಇದೆ ನೋಡ್ಬೋದು. ಸೊ ಲಾಂಗ್ ಹಾರಕ್ಕೆ ನನಗೆ ಸೆಟ್ ಆಗುತ್ತೆ ಅಂತಲೇ ತಗೊಂಡಿರುವಂಥದ್ದು ಇದು. ಸೊ ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ನೋಡಿ, ಇಲ್ಲಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವೇನೇ ನೋಡ್ಬೋದು. ತುಂಬಾ ಸಿಂಪಲ್ ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲ್ಲರೂ ಕೇಳಿದರು ಇದು ಯಾವ ಚೆನ್ನಾಗಿದೆ ಅಲ್ವಾ ಜುಮ್ಕ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಬಂದುಬಿಟ್ಟು ಆಲ್ಮೋಸ್ಟ್ ತರ್ಟೀನ್ ಗ್ರಾಮ್ಸ್ ಇದೆ, ತರ್ಟೀನ್ ಗ್ರಾಮ್ಸು. ಬಟ್ ಇದು ತರ್ಟೀನ್ ಗ್ರಾಮ್ಸ್ ಥರ ಕಾಣಿಸೋದಿಲ್ಲ, ಬಟ್ ವೆಯ್ಟ್ ಜಾಸ್ತಿ ಇದೆ ಇದು. ನೋಡ್ಬೋದು, ವೆಯ್ಟು ಜಾಸ್ತಿನೇ ಇದೆ, ತುಂಬಾ ಜಾಸ್ತಿ ಇದೆ ವೆಯ್ಟು. ಸೊ ಒಂದು ಎರಡು ಮೂರು ಟೈಮ್ ಹಾಕ್ಕೊಂಡಿರ್ತೀನಿ ಅಷ್ಟೇ, ಇದು ಬಿಟ್ಟರೆ ಇನ್ಯಾವಾಗೂ ಹಾಕ್ಕೊಂಡೇ ಇಲ್ಲ. ಸೊ ಇದು ಕೂಡ ನಾನು ಚೀಟಿ ಕಟ್ಬಿಟ್ಟೆ ತೊಗೊಂಡಿರುವಂಥದ್ದು. ಮಂತ್ಲಿ ಟೆನ್ ಟೆನ್ ತೌಸಂಡ್ ಕಟ್ಬಿಟ್ಟು ನನ್ನ ಗೋಲ್ಡನ್ನ ತೊಗೊಂಡಿದ್ದೀನಿ. ಸೊ ಇದೊಂದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಸ್ಮಾಲ್ ಇಯರಿಂಗ್ಸು. ಹೇಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಇದು ನಾನು ಕೂಡ ಸಾರಿ ಇದು ನಾನು ಇಷ್ಟಪಟ್ಟು ತೊಗೊಂಡಿರುವಂಥದ್ದು. ತುಂಬಾ ಇಷ್ಟ ಆಯಿತು. ಇನ್ಸ್ಟಾಗ್ರಾಮಲ್ಲಿ ಹಾಗೆ ನೋಡ್ತಾ ಇದ್ದೆ. ಸೊ ಆವಾಗ ಇದಿಷ್ಟ ಆಯಿತು, ಈ ಥರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ನೋಡಿಬಿಟ್ಟು ತೊಗೊಂಡಿರುವಂಥ ಇಯರಿಂಗ್ಸ್ ಇದು. ನನಗೆ ಅಂತೂ ತುಂಬಾ ಇಷ್ಟ ಆಯಿತು. ಇಲ್ಲೆಲ್ಲ ನಾನು ಲೈಕ್ ಗೋಲ್ಡು ಇಲ್ಲಾಂದರೆ ಗ್ರೀನ್ ಕಲರು ಸ್ಟೋನ್ ಹಾಕ್ಸೋಣ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಅಂತಂದು, ಸೊ ಹೀಗೆ ಇರಲಿ ಅಂತ ಹೇಳಿ ಹೇಳಿದರು. ಸೊ ಅದಕ್ಕೋಸ್ಕರ ಇಲ್ಲಿ ಫೈನಲ್ಲಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ಗ್ರೀನ್ ಸ್ಟೋನ್ ಹಾಕ್ಕೊಂಡ್ರೆ ತುಂಬಾ ಲುಕ್ ಬರುತ್ತೆ ಅಂತ ನಾನು ಇದನ್ನು ಹಾಕಿಸ್ಕೊಂಡೆ. ಇದಂತೂ ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು ಅರೌಂಡ್ ಸಿಕ್ಸ್ ಗ್ರಾಮ್ಸ್ ಇರುತ್ತೆ, ಇದು ಸಿಕ್ಸ್ ಗ್ರಾಮ್ ಇದೆ ಇದು. ಹೇಗಿದೆ ಅಂತ ನೀವೇನೇ ಹೇಳಿ. ಲೈಕ್ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ನೋಡ್ಬೋದು, ಇದು ಯಾವುದೋ ಲಕ್ಷ್ಮಿ ಡಿಸೈನ್ ಏನೂ ಇಲ್ಲ, ಲೈಕ್ ಹಾಗೆ ನಾರ್ಮಲ್ ಡಿಸೈನ್. ನೋಡಿ ಇದು ಯಾವ ರೀತಿ ಬಂದಿದೆ ಅಂತ. ಸೊ ಈ ರೀತಿ ನೋಡಿಕೊಂಡು ತೊಗೊಂಡಿರುವಂಥದ್ದು. ಹೇಗಿದೆ ಅಂತ ನೀವೇನೇ ಹೇಳಿ. ಸೊ ಕೆಳಗಡೆ ಇಟ್ಟಿರುವಾಗ ನೋಡಿ ತೋರಿಸ್ತೀನಿ, ಈ ರೀತಿ ಕಾಣಿಸುತ್ತೆ. ಫೋಟೋನ ಹಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ನಮ್ಮ ಮಮ್ಮಿದು. ಸೊ ಇದು ಸುಮಾರು ವರ್ಷನೇ ಆಯಿತು, ಟು ತೌಸಂಡ್ ಏಯ್ಟ್ ಏಯ್ಟ್ ನೈನಲ್ಲಿ ತೊಗೊಂಡಿರ್ಬೋದು ನಮ್ಮ ಮಮ್ಮಿ. ಆವಾಗ ತುಂಬ ಕಡಿಮೆ ಇತ್ತಲ್ವ gold ರೇಟ್. ನಿಮಗೆ ಹೇಗಿದೆ ಅಂತ ನೋಡಿ ನೀವು, ಎಷ್ಟು ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಡೀಟೇಲಿಂಗ್ ಎಷ್ಟು ಚೆನ್ನಾಗಿದೆ. ಹಾಗೆ ನೋಡ್ಬೋದು, ಹತ್ತಿರದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಹೇಗಿದೆ ಅಂತ ನೀವೇ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕಂತಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಈ ರೀತಿ ಏನಾದರೂ ಮಾಡಿಸ್ಬೇಕಂತಂದರೆ ನೋಡ್ಬೋದು ಹೇಗಿದೆ ಅಂತ ನೀವೇ ಹೇಳಿ. ಇದು ಬಂದುಬಿಟ್ಟು ಅರೌಂಡ್ ತರ್ಟೀನ್ ಗ್ರಾಮ್ಸ್ ಇರ್ಬೋದು ಇದು. ಸೊ ಆವಾಗ ತೊಗೊಂಡಿದ್ದು ಎಷ್ಟು ಅಂದಾಜು ಗೊತ್ತಿಲ್ಲ. ಲೈಕ್ ನೋಡಿ ಎಷ್ಟು ಚೆನ್ನಾಗಿದೆ ಹಿಂದೆಗಡೆನೂ ಕೂಡ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಇದು ನಮ್ಮ ಮಮ್ಮಿ ಎಷ್ಟೊಂದು ಸತಿ ಹಾಕ್ಕೊಂಡಿದ್ದಾರೆ ಇದನ್ನು, ಇಷ್ಟಪಟ್ಟೆ ಮಾಡಿಸ್ಕೊಂಡಿರುವಂಥ ಇಯರಿಂಗ್ಸ್ ಇದು ನಮ್ಮ ಮಮ್ಮಿ. ತುಂಬಾ ಚೆನ್ನಾಗಿದೆ, ನನಗೂ ಕೂಡ ತುಂಬಾ ಲುಕ್ ಕಾಣಿಸುತ್ತೆ. ಕಿವಿಯಲ್ಲಿ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಇದು ತುಂಬಾ ಇಷ್ಟ ಆಯಿತು. ಸೊ ಹೇಗಿದೆ ಅಂತ ನೀವೇ ಹೇಳಿ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ನಿಮಗೆ ಗೊತ್ತಿರ್ಬೋದು, ಲೈಕ್ ಜುಮ್ಕ ಜೊತೆ ಹಾಕ್ಕೊಳ್ತಾರೆ. ಸೊ ಇದನ್ನು ನಮ್ಮ ಮಮ್ಮಿ ಇಷ್ಟಪಟ್ಟು ತೊಗೊಂಡಿರುವಂಥದ್ದು. ಇದನ್ನು ನಾನು ಟು ತೌಸಂಡ್ ಏಯ್ಟೀನ್ ಸೆವೆಂಟೀನ್ ಏಯ್ಟೀನಲ್ಲಿ ನಮ್ಮ ಮಮ್ಮಿಗೆ ನಾನು ಕೊಡಿಸಿದ್ದೀನಿ. ಸೊ ಹೇಗಿದೆ ಅಂತ ನೀವೇನೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಇದು ಎಷ್ಟು ಗ್ರಾಮ್ ಇದೆ ಹೇಗೆ ಅಂತ ಗೊತ್ತಿಲ್ಲ ನನಗೆ, ಅಷ್ಟು ಅವಾಗ ಗೊತ್ತಾಗ್ತಾ ಇರಲಿಲ್ಲ ನನಗೆ ಗ್ರಾಮು. ಬಟ್ ಇಷ್ಟಪಟ್ಟರು ಅಂತ ನಾನು ಸರಿ ಆಯಿತು ತಗೋ ಅಂತ ಹೇಳಿ ನಮ್ಮ ಮಮ್ಮಿಗೆ ಕೊಡಿಸಿದ್ದು. ಇದು ಹೇಗಿದೆ ಅಂತ ನೀವೇನೇ ಹೇಳಿ. ಸೊ ಈ ರೀತಿ ಇದೆ. ನಮ್ಮ ಮಮ್ಮಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಬಟ್ ನನಗೆ ನಮ್ಮ ಮಮ್ಮಿಗೆ ಹೇಳಿದೆ ನಾನು ತ್ರೀ ಲೇಯರ್ ಇಲ್ಲ ಫೈವ್ ಲೇಯರ್ ಇರುತ್ತೆ ಅಲ್ವಾ ಮಮ್ಮಿ, ಆ ಥರ ತಗೋ ಅಂತ. ಬಟ್ ಅವ್ರಿಗೆ ಇಲ್ಲ, ನನಗೆ ಅದು ಚೆನ್ನಾಗಿ ಕಾಣಿಸಲ್ಲ, ಇದೇನೇ ತೊಗೊಳ್ತೀನಿ, ಟೂ ಲೇಯರ್ ಸಾಕು ನನಗೆ ಅಂತ ಹೇಳಿ ತೊಗೊಂಡಿರುವಂಥದ್ದು. ಇದು ಹೇಗಿದೆ ಅಂತ ನಿಮಗೆ ಹೇಳಿ. ನಾನು ಫೋಟೋ ಹಾಕಿರ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ರೀತಿ ಇದೆ. ಇದು ಫುಲ್ ಪ್ಲೇನ್ ಆಗಿರುತ್ತೆ. ಸೊ ಇದು ಬಂದುಬಿಟ್ಟು ಇದು ನಂದು, ನಮ್ಮ ಮಮ್ಮಿ ಹಾಕ್ಕೊಳ್ತಾ ಇದ್ದಾರೆ. ಹೇಗಿದೆ ಅಂತ ನೀವೇನೇ ಹೇಳಿ. ಇದು ಅವಾಗ ತೊಗೊಂಡಿರುವಂಥ gold ಇದು, ಬಟ್ ಇವಾಗ ಯಾವುದು ಪರ್ಚೇಸ್ ಮಾಡಲ್ಲ ನಾವು. ಸೊ ಅವಾಗ ತೊಗೊಂಡಿರುವಂಥದ್ದು ಹೇಗಿದೆ ಅಂತ ನೀವೇನೇ ಹೇಳಿ ನೋಡಿ. ಇದು ಸಿಂಪಲ್ಲಾಗಿರುತ್ತೆ, ಲೈಕ್ ಸುಮ್ಮನೆ ಜುಮ್ಕ ಜೊತೆ ಹಾಕ್ಕೊಳ್ತಾರಲ್ವ, ಸೊ ಆ ರೀತಿ ಹಾಕ್ಕೊಳ್ಳೋದು. ಸೊ ಹೇಗಿದೆ ಅಂತ ನೀವೇನೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನೋಡಿದ್ರಲ್ಲ gold collection ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಿಂಪಲ್ಲಾಗಿ ಎಲಿಗೆಂಟಾಗಿ ನಾವು ತೆಗೆದಿರುವಂಥ Gold earrings ಇಷ್ಟೇ. ಸೊ ನೆಕ್ಸ್ಟು ಹೋಗ್ತಾ ಹೋಗ್ತಾ ಗೋಲ್ಡ್ ಇಯರಿಂಗ್ಸ್ನ ತೆಗ್ ಪರ್ಚೇಸ್ ಮಾಡ್ತೀನಿ. ಬಟ್ ನಾನು ಹಾಕ್ಕೊಳ್ಳೋದಿಲ್ಲ, ತೆಗ್ದಿಡೋದೇನು ಓಕೆ, ನಾನು ಹಾಕ್ಕೊಳ್ಳೋದಿಲ್ಲ. ಅದಕ್ಕೇ ನಾನು ಜಾಸ್ತಿ ಇಯರಿಂಗ್ಸ್ನ ತೊಗೊಳ್ಳೋದಿಲ್ಲ. ಎರಡು ಗ್ರಾಮ್ಸ್ ಮೂರು ಗ್ರಾಮ್ಸ್ಗೆಲ್ಲ ಎಷ್ಟು ಚೆನ್ನಾಗಿರುವಂಥ Gold earrings ಬಂದಿದೆ ಇವಾಗ. ಬಟ್ ನನಗೆ ಇಷ್ಟ ಆಗೋದಿಲ್ಲ. ನಾನು ಯಾವ ಫಂಕ್ಷನ್ಗೂ ಯೂಶ್ವಲಾಗಿ ಹೋಗಲ್ಲ, ಆಫೀಸು, ಮನೆ, ಬಿಸ್ನೆಸ್ಸು ಲೈಕ್ ಆ ರೀತಿ ಇರ್ತೀನಲ್ವ. ಸೊ ಅದಕ್ಕೋಸ್ಕರ ನನಗೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಇಯರಿಂಗ್ಸ್ನ ತೊಗೊಂಡಿಲ್ಲ. ನೆಕ್ಸ್ಟು ಇನ್ನೂ ಒಂದು ನನಗೆ ದಪ್ಪ ದಪ್ಪ ಇಯರಿಂಗ್ಸ್ ಅಷ್ಟು ಹಾಕ್ಕೊಂಡು ರೂಢಿ ಇಲ್ಲ ಫಸ್ಟಿಂತ್ರನೂ ಅಷ್ಟೇ. ಇದು ಮಾತ್ರ ನನ್ನ ಸಿಲ್ವರ್ದು ನೀವು ನೋಡ್ಬೋದು, ಟೂ ತೌಸಂಡ್ ಟ್ವೆಂಟಿ ಫಸ್ಟಿಂದ ಇದನ್ನ ಹಾಕ್ಕೊಂಡಿದ್ದೀನಿ. ಬಟ್ ಇದರಲ್ಲೇ ಇದ್ದೀನಿ ನಾನು. ಇಷ್ಟು ದಿನವೂ ನಾನು ಯಾವುದೇ ರೀತಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡಿಲ್ಲ. ನನಗೇನು ಇಷ್ಟ ಆಗೋದಿಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ ಇಷ್ಟನ್ನ ಮಾತ್ರ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಹೇಗಿತ್ತು ನನ್ನ ಈ ಪುಟ್ಟ Gold earrings ವಿಡಿಯೋ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.